Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಎಲ್ಲಿ ಬಂದಿದ್ದೀನಿ ಗೊತ್ತಾ? ಪ್ರಜಾಪಿತ ಬ್ರಹ್ಮಕುಮಾರಿ ಸಮಾಜದವರು ಸ್ಥಾಪನೆ ಮಾಡಿರುವಂತಹ 12 ಜ್ಯೋತಿರ್ಲಿಂಗಗಳು ಮತ್ತು 21 ಅಡಿಯ ಕ್ರಿಸ್ಟಲ್ ಶಿವಲಿಂಗ ಕೂಡ ಮಾಡಿದ್ದಾರೆ. ಕಾಶಿ ವಿಶ್ವನಾಥ ಮಂದಿರ ಕೂಡ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ. ಅದಕ್ಕೋಸ್ಕರ ನಾನು ಕೂಡ ನೋಡೋಕ್ಕೆ ಅಂತ ಬಂದಿದ್ದೀನಿ. ಇದು ಸ್ಥಾಪನೆ ಮಾಡಿರೋದು ಎಲ್ಲಿ ಅಂತ ಅಂದರೆ ಐಶ್ವರ್ಯ ಪೆಟ್ರೋಲ್ ಬಂಕ್ ಆಪೋಸಿಟ್ ಗ್ರೌಂಡಲ್ಲೇ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ಇದೇ ಕಾಶಿ ವಿಶ್ವನಾಥ ಮಂದಿರ. ಮೊದಲು ನಮ್ಮನೆ ಪಕ್ಕದಲ್ಲೇ ಒಂದು ಗ್ರೌಂಡ್ ಇದೆ, ಅಲ್ಲಿ ಮಾಡ್ತಾಯಿದ್ರು. ನಾವು ಹೋದ ವರ್ಷವೂ ಕೂಡ ಅಟೆಂಡ್ ಮಾಡಿದ್ವಿ. ಈ ವರ್ಷ ಸ್ವಲ್ಪನೇ ದೂರದಲ್ಲಿದೆ, ಆದರೂ ಕೂಡ ಹೋಗೋಣ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಇದು ಕ್ರಿಸ್ಟಲಿಂದ ಮಾಡಿರುವಂತಹ ಶಿವಲಿಂಗ ಆಗಿರುತ್ತೆ ಫ್ರೆಂಡ್ಸ್. ಇದು ಲೈಟ್ ಎಲ್ಲ ಆನ್ ಮಾಡಿದ್ಮೇಲೆ ಸ್ವಲ್ಪ ಕತ್ತಲೆ ಆದಮೇಲೆ ಲೈಟಿಂಗ್ಸ್ ಬರುತ್ತೆ ಇದರಲ್ಲಿ. ಕ್ರಿಸ್ಟಲ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಆವಾಗನೇ ಮಾಡ್ತಾಯಿದ್ರು, ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ರು. ಇನ್ನು ಪ್ರಜಾಪಿತ ಸಮಾಜದವರು ಏನೆಲ್ಲ ಅದ್ರದ್ದು ಟಾಪಿಕ್ಸ್ ಇರುತ್ತಲ್ವ, ಆ ಥರ ಟಾಪಿಕ್ಸ್ ಎಲ್ಲ ತೊಗೊಂಡು ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಎಲ್ಲ ಕೊಡ್ತಾಯಿದ್ರು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಿಜವಾಗ್ಲೂ ಎಲ್ಲ ಕಡೆ ಎಲ್ಲ ರಾಜ್ಯಕ್ಕೆ ಹೋಗಿ ನಾವು ನೋಡೋಕ್ಕೆ ಆಗಲ್ಲ 12 ಜ್ಯೋತಿರ್ಲಿಂಗನ. ಅದು ಒಂದು ಆಸೆ ಇರುತ್ತೆ ಅಲ್ವಾ ನಮಗೆ, ಹಾಂ ನೋಡಬೇಕಪ್ಪ ಜೀವನದಲ್ಲಿ ಒಂದು ಸರಿ ಆದರೂ ನೋಡಬೇಕು ಅಂತ.
ಬ್ರಹ್ಮ ಅಂತ ಹೆಸರಿಡ್ತಾರೆ ಅವ್ರಿಗೆ. ಅಂದ್ರೆ ಬ್ರಹ್ಮ ಅಂದ್ರೆ ಯಾರು? ಸೃಷ್ಟಿಕರ್ತ ಅಂತ ಹೇಳ್ತೀವಲ್ವಾ? ಸೊ ಎಲ್ಲರನ್ನ ಅಡಾಪ್ಟ್ ಮಾಡಿಕೊಂಡು ಅವರ ತನುವಿನ ಆಧಾರ ಪಡ್ಕೊಂಡು ವಿಶ್ವ ಪರಿವರ್ತನೆ ಕಾಲದಿಂದ 1936ರಿಂದ ಅದ್ರ ಎಲ್ಲಾ ಲಕ್ಷಣಗಳು. ಎಸ್, 36 ಅಲ್ಲಿ. ಯಾಕೆಂದ್ರೆ ಬೇರೆ ಕಡೆ ಎಲ್ಲಾದ್ರೂ ಮನುಷ್ಯ ಟಾಟಾ ಮಾಡ್ಕೋತಾನೆ, ಈ ತರ ದೇವ್ರು ಬರುತ್ತೆ, ಅದು ಬರುತ್ತೆ. ದೇವರ ಪರಮಾತ್ಮ ಅದು ಹೇಳಿದ್ದಾರೆ ಗೀತೆಯಲ್ಲಿ ಕೂಡ ಹೇಳ್ತಾರೆ, ಯಾವಾಗ
ಇದೊಂದು ನಮಗೆ ಸ್ವತಂತ್ರ ಸಿಕ್ಕಿದೆಯಾ? 1947ರಲ್ಲಿ ಭಾರತಕ್ಕೆ ಮಹಾತ್ಮ ಗಾಂಧೀಜಿ ಮಹಾತ್ಮ ಅಂತ ಯಾಕೆ ಹೆಸರಿಟ್ರು ಅಂದ್ರೆ ಅವರಿಗೆ ಭಾರತಕ್ಕೆ ಸ್ವತಂತ್ರ ತಂದು. ಅದೇ ರೀತಿ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ಎಷ್ಟು ಇಷ್ಟ ಆಯಿತು ಅಂದರೆ ಸಖತ್ ಖುಷಿ ಆಯಿತು. ಪ್ರತಿಯೊಂದು ಶಿವಲಿಂಗನೂ ಅಲ್ಲಿ ಯಾವ ಥರ ದೇವಸ್ಥಾನದಲ್ಲಿ ಮಹಾಕಾಳೇಶ್ವರ ಆಗಿರ್ಬೋದು, ಎಲ್ಲ ಕಡೆ ಯಾವ ಥರ ಇದೆ ಆ ಥರನೇ ಶಿವಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೀವು ಕೂಡ ಮೈಸೂರಲ್ಲಿ ಇದ್ದು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಮಿಸ್ ಮಾಡ್ಕೊಬೇಡಿ. ಈ 19ಇಂದ ಸ್ಟಾರ್ಟ್ ಆಗಿ ಫೆಬ್ರವರಿ 19ಇಂದ ಸ್ಟಾರ್ಟ್ ಆಗಿ ಮಾರ್ಚ್ 2ವರೆಗೂ ಇರುತ್ತೆ. ನೀವು ಕೂಡ ಹೋಗಿ ನೋಡ್ಕೊಂಡು ಬನ್ನಿ, ತುಂಬಾ ಚೆನ್ನಾಗಿದೆ. ಮನಸ್ಸಿಗೆ ನಿಜವಾಗ್ಲೂ ಶಾಂತಿ ನೆಮ್ಮದಿ ಎಲ್ಲ ಸಿಗುತ್ತೆ ಅದನ್ನು ನೋಡ್ತಾ ಇದ್ದರೆ. ನೀವು ಕೂಡ ನೋಡ್ಕೊಂಡು ಬನ್ನಿ ಅಂತ ಹೇಳ್ತೀನಿ. ಈ ವಿಡಿಯೋ ಕೂಡ ಫುಲ್ ನೋಡಿ, ನಾನು ಫುಲ್ ಎಲ್ಲ ತೋರ್ಸೋಕ್ಕೆ ನಾನು ಟ್ರೈ ಮಾಡಿದ್ದೀನಿ ವಿಡಿಯೋದಲ್ಲಿ ಕೂಡ. ಇದೆಲ್ಲ ನೋಡಿಕೊಂಡು ಮುಂದೆ ಬರ್ತಿದ್ದ ಹಾಗೆ ಅಲ್ಲಿ ಕುಂಭಕರ್ಣನ ಇದು ಒಂದು ಸ್ಟೋರಿನ, ಅವನ್ನ ಎದ್ದೇಳಿಸೋ ಥರ ಸ್ಟೋರಿನ ಮಾಡಿದ್ದಾರೆ. ಅದನ್ನು ಕೂಡ ನೀವು ನೋಡಿ ಎಂಜಾಯ್ ಮಾಡಿ.
ಕುಂಭಕರ್ಣನನ್ನು ಎಚ್ಚರಗೊಳಿಸಲು ಎಲ್ಲರೂ ಬಹಳ ಪ್ರಯತ್ನಿಸಿದರು. ಆದರೆ ಕುಂಭಕರ್ಣ ಏಳುತ್ತಿಲ್ಲ. ವಾಸ್ತವವಾಗಿ ಕುಂಭಕರ್ಣ ಎಂದರೆ ಕಲಿಯುಗ ಎನ್ನುವ ರಾವಣ ನಗರಿಯಲ್ಲಿ ಅಜ್ಞಾನವೆಂಬ ಅಂಧಕಾರದಲ್ಲಿ ಮಲಗಿರುವ ಮನುಷ್ಯನ ಸಂಕೇತ. ಬನ್ನಿ ನೋಡಿ, ಕುಂಭಕರ್ಣ ನಿದ್ರೆಯಲ್ಲಿ ಮಲಗಿರುವ ಮಾನವನನ್ನು ಬ್ರಹ್ಮಕುಮಾರಿ ಸಹೋದರ ಸಹೋದರಿಯರು ಎಚ್ಚರಗೊಳಿಸುತ್ತಿದ್ದಾರೆ.
ಏಳು. ಈಗ ಈ ಸೃಷ್ಟಿ ಚಕ್ರ ಪುನಃ ಕಲಿಯುಗದ ಅಂತಿಮ ಚರಣವನ್ನು ತಲುಪಿದೆ. ಭೂಮಿಯ ಮೇಲೆ ಹೆಚ್ಚುತ್ತಿರುವ ಉಷ್ಣತೆ, ಪರಮಾಣು ಬಾಂಬುಗಳು, ನೈಸರ್ಗಿಕ ವಿಕೋಪಗಳು ಹಾಗೂ ರೋಗ ರುಜಿನ ಇತ್ಯಾದಿಗಳು ಅಂತಿಮ ಸಮಯದ ಲಕ್ಷಣಗಳಾಗಿವೆ. ಸಮಯ ತುಂಬಾ ಕಡಿಮೆ ಉಳಿದಿದೆ. ಏಳು, ಎಚ್ಚರಗೊಳ್ಳು.
ಪಾಪು, ಇಲ್ಲಿ ನೋಡು.
ನಾನು ಇದೆಲ್ಲ ಏನು ನೋಡುತ್ತಿರುವೆ? ಶ್ವೇತ ವಸ್ತ್ರಧಾರಿಗಳೇ, ತಾವು ಯಾರು? ತಾವು ನನ್ನನ್ನು ಏಕೆ ಎಬ್ಬಿಸುತ್ತಿದ್ದೀರಿ?
ಪ್ರಿಯ ಆತ್ಮನೇ, ಈಗ ಅಜ್ಞಾನದ ನಿದ್ರೆಯಲ್ಲಿ ಮಲಗುವ ಸಮಯವಲ್ಲ. ಏಕೆಂದರೆ ಸೃಷ್ಟಿಯ ಪರಿವರ್ತನೆಯ ಸಮಯ ಇದೀಗ ನಡೆಯುತ್ತಿದೆ. ನಿರಾಕಾರ ಶಿವಪರಮಾತ್ಮನು ಈ ಭೂಮಿಯ ಮೇಲೆ
ನೋಡಿದ್ರಿ ಅಲ್ವಾ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇವಾಗ ನಾವು ಮುಂದೆ ಬರ್ತಾ 12 ಜ್ಯೋತಿರ್ಲಿಂಗಗಳ ದರ್ಶನ ಮಾಡೋಣ. ನೋಡ್ತಾ ಇರ್ಬೋದು, ಪ್ರತಿಯೊಂದು ಅಷ್ಟು ನೀಟಾಗಿ ಮಾಡಿದ್ದಾರೆ ಅಂತ ಅಂದರೆ ತುಂಬಾ ನೀಟಾಗಿ ಮಾಡಿದ್ದಾರೆ.
ನೋಡಿದ್ರಿ ಅಲ್ವಾ, ಸೋಮನಾಥೇಶ್ವರ ಆಗಿರ್ಬೋದು, ಶ್ರೀಶೈಲ ಆಗಿರ್ಬೋದು, ರಾಮೇಶ್ವರಂ ಆಗಿರ್ಬೋದು, ವೈದ್ಯನಾಥೇಶ್ವರ ಆಗಿರ್ಬೋದು, ತ್ರಿಯಂಬಕೇಶ್ವರ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಪ್ರತಿಯೊಂದು ನಿಜವಾಗ್ಲೂ ಕೇದಾರ್ನಾಥ್ ಆಗಿರ್ಬೋದು, ಪ್ರತಿಯೊಂದು ನಿಜವಾಗ್ಲೂ ಅದ್ರ ಬಗ್ಗೆ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಅದು ಎಲ್ಲಿದೆ ಅಂತ ಹೇಳಿದ್ದಾರೆ. ಅದ್ರ ಪಕ್ಕನೇ ದೇವಸ್ಥಾನ ಇದೆ, ಮಂಟಪ ಥರನೇ ಇದೆ, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿದೆ. ಒಂದ್ಸರಿ ಹೋಗಿ ವಿಸಿಟ್ ಮಾಡಿ, ನಿಮಗೇ ಗೊತ್ತಾಗುತ್ತೆ, ಅಷ್ಟೊಂದು ಮನಸ್ಸಿಗೆ ಶಾಂತಿ ಇರುತ್ತೆ. ಈ ಶಿವರಾತ್ರಿ ಟೈಮಲ್ಲಿ ಇದನ್ನು ನೋಡಲಿಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ದೀವಿ ಅನಿಸುತ್ತೆ. ಅದು ನಾನು ಕೂಡ ನನಗೆ ಭಾಗ್ಯ ಅಂದ್ಕೊತೀನಿ ನಾನು ಹೋಗಿದ್ದು. ನಮ್ಮ ಮನೆಯವ್ರು ಕೂಡ ಹೇಳಿದ ತಕ್ಷಣ ಕರ್ಕೊಂಡೋದ್ರು, ಅಲ್ಲೊಂಥರ ಹಾಕಿದ್ದಾರೆ, ಬನ್ನಿ ಹೋಗೋಣ ಅಂದ ತಕ್ಷಣ ಹಾಂ ಸರಿ ಹೋಗಿ ಬರೋಣ ಅಂದ್ಕೊಂಡು ಹೋದ್ವಿ. ಇವಾಗ ನೋಡಿ, ಇದೇ ಕಾಶಿ ವಿಶ್ವನಾಥ ಮಂದಿರ. ಇವಾಗ ನಾವು ಇಲ್ಲಿ ಕೂಡ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೊಳ್ಳೋಣ. ಎಂಟ್ರೆನ್ಸಲ್ಲಿ ಈ ಥರ ಕಂಬಗಳೆಲ್ಲ ನಿಜವಾಗ್ಲೂ ದೇವಸ್ಥಾನನೇ ಧರೆಗಿಳಿಸಿದ್ದಾರೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಡೈಲಿ ಈವ್ನಿಂಗು ಪ್ರೋಗ್ರಾಮ್ಸ್ ಕೂಡ ಇರುತ್ತೆ. ದೇವಸ್ಥಾನಗಳೆಲ್ಲ ದರ್ಶನ ಮಾಡಿಕೊಂಡು ಪ್ರೋಗ್ರಾಮ್ಸ್ ಎಲ್ಲ ನೋಡಿಕೊಂಡು ಹೋಗ್ಬೋದು. ಪ್ರತಿಯೊಂದು ದಿನವೂ ಒಂದೊಂದು ಥರ ಪ್ರೋಗ್ರಾಮ್ ಅಂತ ಇಟ್ಕೊಂಡಿದ್ದಾರೆ. ಅದಾದಮೇಲೆ ನಾನು ಆಗಲೇ ಕ್ರಿಸ್ಟಲಲ್ಲಿ ತೋರಿಸಿದ್ನಲ್ವ, ಶಿವಲಿಂಗ ಮಾಡಿದ್ದಾರೆ 21 ಅಡಿ ಅಂತ, ಅದೇ ಇದು. ಇವಾಗ ನೋಡಿ ಲೈಟಿಂಗ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಿಜವಾಗ್ಲೂ ನಾನಂತೂ ದರ್ಶನ ಮಾಡಿದೆ. ನಿಮಗೆ ಕೂಡ ದರ್ಶನ ಮಾಡಬೇಕು ಅಂತಂದರೆ ನೀವು ಕೂಡ ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ನನ್ನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ಯಾರಿಗೆಲ್ಲ ಇಷ್ಟ ಆಗ್ತಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇವತ್ತಿನ ವಿಡಿಯೋ ಇದಾಗಿರುತ್ತೆ friends. Thank you so much. Thanks for watching. Bye bye.